ದಯವಿಟ್ಟು ಈ ವಿಡಿಯೋನ ಕೊನೆ ತನಕ ನೋಡಿ. ಸೊ ಇಲ್ಲಿ ಒಂದಷ್ಟು ಆನೆಗಳು ರಸ್ತೆಯನ್ನು ದಾಟ್ತಕ್ಕಂಥ ಕೆಲಸ ಮಾಡ್ತಾ ಇದೆ, ತಾವು ವೀಕ್ಷಣೆಯನ್ನು ಮಾಡ್ತಾ ಇದ್ದಾರೆ. ಸೊ ಇದುವೇ ನಮ್ಮ ಕೌದಳ್ಳಿ ಗ್ರಾಮದಿಂದ ಮುಂದೆ ಹಾಗೆ ವಡಕೆಯಾಳದ ಹಿಂದೆ ಮಲೆ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆ. ಸೊ ಇಲ್ಲಿ ಆನೆಗಳು ರಸ್ತೆಯನ್ನು ದಾಟ್ತಾ ಇದ್ದಾವೆ. ಸೊ ಇದಕ್ಕೆ ಮೂಲ ಕಾರಣ ಏನು, ಏನಕ್ಕೆ ಆನೆಗಳು ಈ ಒಂದು ರಸ್ತೆಯನ್ನು ದಾಟ್ತಾ ಇದೆ, ಇದರ ಸಂಬಂಧಿತ ಹೆಚ್ಚಿನ ಮಾಹಿತಿಯನ್ನು ನೀಡ್ತೀನಿ. ದಯವಿಟ್ಟು ನಾನು ಎಲ್ಲ ಪರಿಸರ ಪ್ರೇಮಿಗಳಲ್ಲಿ ಮತ್ತು ಸಾರ್ವಜನಿಕ ವಲಯದಲ್ಲಿ ಸವಿನಯ ಮನವಿ ಮಾಡ್ಕೊಳ್ತೀವಿ. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿರಿ. ಒಂದು ನಾಲ್ಕು ಜನಕ್ಕೆ ಈ ಮೆಸೇಜನ್ನು ಮುಟ್ಟಿಸಿದರೆ ಒಂದಷ್ಟು ಜನ ಏನು ಇಲ್ಲಿನ ವಾಸ್ತವ ಸ್ಥಿತಿಯನ್ನು ಅರಿತುಕೊಳ್ಳುವುದರಲ್ಲಿ ಯಶಸ್ವಿ ಆಗ್ತಾರೆ ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಈ ವಿಡಿಯೋನ ಪ್ರಸಾರ ಮಾಡ್ತಾ ಇದ್ದೀನಿ. ದಯವಿಟ್ಟು ಕೊನೆ ತನಕ ಈ ವಿಡಿಯೋ ವಾಚ್ ಮಾಡಿ. ಬಂಧುಗಳೇ, ಈಗಾಗಲೇ ತಾವು ವಿಡಿಯೋದಲ್ಲಿ ವೀಕ್ಷಣೆಯನ್ನು ಮಾಡಿರ್ತೀರ. ಸೊ ಆನೆಗಳು ಏನೋ ಈ ಒಂದು ರಸ್ತೆಯನ್ನು ದಾಟ್ತಕ್ಕಂಥ ಕಾರ್ಯವನ್ನು ಮಾಡಿದೆ. ಸೊ ಇಲ್ಲಿ ಬಹುಮುಖ್ಯವಾಗಿ ಆನೆಗಳು ಕುಡಿಯುವ ನೀರಿಗಾಗಿ ಸೊ ಈ ಸ್ಥಳಕ್ಕೆ ಧಾವಿಸ್ತದೆ. ಸೊ ಅದು ಸಾಕಷ್ಟು ಜನ ಏನು ಮಾಡ್ತಾರೆ, ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಏನು ಈ ಒಂದು ಮುಖ್ಯ ರಸ್ತೆಯನ್ನು ಅನುಸರಿಸಿ ಆಗಮಿಸ್ತಕ್ಕಂಥ ಪ್ರವಾಸಿಗರು ತಮ್ಮ ಒಂದು ವಾಹನಗಳನ್ನು ನಿಲ್ಲಿಸ್ಕೊಂಡು ಆ ಒಂದು ಪ್ರಾಣಿಗಳಿಗೆ ಏನೋ ಒಂದು ಸ್ವಲ್ಪ ವಿಡಿಯೋ ಮಾಡೋದು, ಫೋಟೋ ತಗೊಳ್ಳೋದು, ಮತ್ತೊಂದು ಮಗದೊಂದು ಅವರ ಒಂದು ಖುಷಿಗಾಗಿ ಏನೋ ಅವ್ರದ್ದೇ ಆದ ಒಂದು ಚಟುವಟಿಕೆಗಳಲ್ಲಿ ನಿರತರಾಗ್ತಾರೆ. ದಯವಿಟ್ಟು ಆ ತರಹ ತಪ್ಪುಗಳನ್ನು ಮಾಡಬೇಡಿ. ಸೊ ಕೊನೆಯದಾಗಿ ಒಂದು ಆನೆ ಏನು ಮಾಡ್ತದೆ, ರಸ್ತೆಗೆ ತಿರುಗ್ತದೆ. ಯಾಕೆಂದರೆ ಸಾರ್ವಜನಿಕರ ಒಂದು ಅಡಚಣೆಗೋಸ್ಕರ ಅದೇನು ಮಾಡ್ತದೆ, ರಸ್ತೆಗೆ ತಿರು ತಿರುಗ್ತದೆ. ಸೊ ಆ ಕೆಲಸ ಮಾಡ್ಕೊಬೇಡಿ. ಪ್ರಾಣಿಗಳು ಪಾಪ ಅವು ಬರ್ತವೆ. ಏನು ಬೇಸಿಗೆ ಸಂದರ್ಭದಲ್ಲಿ ನೀರಿನ ನೀರಿನ ಒಂದು ಸದುಪಯೋಗವನ್ನು ಪಡೆಯಲು ಈ ಸ್ಥಳ ನೋಡಿ, ಇಲ್ಲಿ ಒಂದು ಹಳ್ಳ ಇದೆ, ಅದು ತೋರಿಸ್ತೀನಿ ನಾನು. ಸೊ ಈ ಸ್ಥಳಕ್ಕೆ ರಸ್ತೆಯನ್ನು ದಾಟ್ತಕ್ಕಂಥ ಕಾರ್ಯವನ್ನ ಪ್ರಾಣಿಗಳು ಮಾಡ್ತಾ ಇರ್ತವೆ. ಇಂತಹ ಸಂದರ್ಭದಲ್ಲಿ ದಯವಿಟ್ಟು ತಾವು ಯಾವುದೇ ಕಾರಣಕ್ಕೂ ನೀವು ವಾಹನಗಳನ್ನು ನಿಲ್ಲಿಸ್ಕೊಂಡು ಆ ವಾಹನಗಳಿಂದ ಕೆಳಗಡೆ ಇಳಗೋದು, ಸೊ ಫೋಟೋ ತಗೊಳ್ಳೋದು, ವಿಡಿಯೋ ಮಾಡೋದು, ಈ ಕೆಲಸ ಮಾಡೋಕೆ ಹೋಗಬೇಡಿ ಅಂತ ಈ ಒಂದು ಮುಖ್ಯ ಸಂದೇಶವನ್ನು ತಿಳಿಸ್ತಾ ಇದ್ದೀನಿ. ನೋಡಿ, ತಾವು ವೀಕ್ಷಣೆ ಮಾಡಬಹುದು. ನೋಡಿ, ಇದೇ ರಸ್ತೆನಲ್ಲಿ ಸುಮಾರು ಹದಿನಾರು ಆನೆಗಳು ಆ ಏನು ಈ ಕಡೆ ಬರ್ತವೆ, ನೀರಿಗೋಸ್ಕರ ಬರೋದು ಬಂಧುಗಳೇ. ಸೊ ಅವು ನಮ್ಮಂತಹ ಪ್ರಾಣಿಗಳು. ಸೊ ಅವಕ್ಕೂ ಸ್ವಲ್ಪ ನೀರಿನ ವ್ಯವಸ್ಥೆ ಬೇಕು. ಈ ಬೇಸಿಗೆ ಸಂದರ್ಭದಲ್ಲಿ ಏನಾಗುತ್ತೆ ಗೊತ್ತಾ, ಆ ಸುತ್ತಮುತ್ತ ಅರಣ್ಯದ ಮಧ್ಯದಲ್ಲಿರ್ತಕ್ಕಂಥ ನೀರು ಹೀರಿ ಹೋಗುತ್ತೆ. ಆದ ಕಾರಣ ಪಾಪ ಆನೆಗಳೇನು ಮಾಡ್ತವೆ, ಕಾಡು ಒಳಗೆ ಇದ್ದಂತಹ ಆನೆಗಳು ಈ ಒಂದು ರಸ್ತೆಯನ್ನು ಅನುಸರಿಸಿ ರಸ್ತೆ ದಾಟ್ಕೊಬಂದು ಇಲ್ಲಿ ನೀರಿನ ಒಂದು ಸದುಪಯೋಗವನ್ನು ಪಡೆದು ಪಾಪ ಅವು ಪಾಡ್ಗ ಹೊರಟೋಗ್ತವೆ. ಸೊ ಆ ಕೆಲಸಕ್ಕೆ ಏನು ನಮ್ಮ ಮನುಷ್ಯ ಪ್ರಾಣಿಗಳಿಂದ ಯಾವುದೇ ತರಹದ ಅಡಚಣೆ ಆಗದಿರಲಿ. ಸರಿಸುಮಾರು ಹದಿನಾರು ಆನೆಗಳು ಈ ಒಂದು ಮರ ಏನಿದೆ, ಮರದ ಸಮೀಪದಲ್ಲೇ ಹಾದು ಬರ್ತವೆ. ವಾಹನ ಸವಾರರು ದಯವಿಟ್ಟು ನೀವು ದೂರದಲ್ಲಿ ನಿಮ್ಮ ವಾಹನವನ್ನು ನಿಲ್ಲಿಸ್ಕೊಳ್ಳಿ. ಆಮೇಲೆ ಈ ವಲಯಗಳು ಏನಿದು ಸಂತೆಕಾನಿ ಅಂತಕ್ಕಂಥ ಸ್ಥಳ ನೋಡ್ಕೊಳ್ಳಿ. ಆ ಈ ಹಳ್ಳ ಕೌದಳ್ಳಿಯಿಂದ ಸರಿಸುಮಾರು ಒಂದು ಮೂರು ಕಿಲೋಮೀಟರ್ ಅಂತರದಲ್ಲಿ ಮತ್ತು ವಡಕೆ ಹಳ್ಳದಿಂದ ಸರಿಸುಮಾರು ಒಂದು ನಾಲ್ಕು ಕಿಲೋಮೀಟರ್ ಅಂತರದಲ್ಲಿ ನಾವು ಮಾರ್ಗ ಮಧ್ಯದಲ್ಲಿ ಈ ಒಂದು ಸಂತೆಕಾನಿಯನ್ನ ನಾವು ನೋಡ್ಬೋದು. ಸಂತೆಕಾನಿ ಈ ಸ್ಥಳಕ್ಕೆ ಸಾಮಾನ್ಯವಾಗಿ ಮಲೆಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಪ್ರತಿಯೊಬ್ಬ ಪ್ರವಾಸಿಗರಿಗೂ ಈ ಸ್ಥಳದ ಪರಿಚಯ ಇದೆ.
ಆದ್ದರಿಂದ ದಯವಿಟ್ಟು ಈ ಮರ ಏನಿದೆ, ಸೊ ಇಲ್ಲಿ ಈ ಸ್ಥಳ ಅಂತಲ್ಲ, ಮೇಲ್ಗಡೆನೂ ಒಂದೊಂದು ಸಮ್ ಟೈಮ್ ಏನಾಗುತ್ತೆ, ಆನೆಗಳು ರಸ್ತೆ ದಾಟ್ತವೆ, ಆಮೇಲೆ ಇಲ್ಲಿ ದಾಟ್ತವೆ, ಆಮೇಲೆ ಮುಂದೆ ಅಲ್ಲೂ ಸಹ ದಾಟ್ತವೆ. ದಯವಿಟ್ಟು ನೀವೇನು ಗೊತ್ತಾ, ಆನೆಗಳು ರಸ್ತೆಯನ್ನು ದಾಟ್ತಾ ಇದೆ ಅಂದಾಗ ನೀವು ಯಾವುದೇ ತರಹದ ಕೂಗಾಟ ಚೀರಾಟ ಮಾಡೋದು, ಆಮೇಲೆ ಫೋಟೋ ತಗೊಳ್ಳೋಕು ಅಂತ ಕೆಳಗಡೆ ಇಳಿಗೋದು, ಈ ಕೆಲಸ ಮಾಡಬೇಡಿ. ಲಾಸ್ಟಿಗೆ ಒಂದು ಆನೆ ಏನು ಮಾಡ್ತದೆ, ರಸ್ತೆ ತಿರುಗುತ್ತೆ. ಅದು ಮನುಷ್ಯನ ಒಂದು ಕೆಟ್ಟ ಚಟುವಟಿಕೆಯಿಂದ ಹಂಗೆ ಆ ರೀತಿ ಮಾಡ್ತದೆ. ಸೊ ಅವ್ರು ಕೂಗೋದು ಚೀರೋದು ಹಂಗೆ ಮಾಡಿದಾಗ ಅವು ಕೋಪ ಬರುತ್ತೆ ಅವಕ್ಕೆ. ದಯವಿಟ್ಟು ಅದನ್ನ ಅರ್ಥ ಮಾಡ್ಕೊಳ್ಳಿ. ಆನೆಗಳು ಮುಗ್ಧ ಜೀವಿಗಳು. ಆ ಅವು ಆಹಾರ ದೈ ಏನೋ ಆಹಾರದ ಒಂದು ಕೊರತೆ ಇರ್ತದೆ ಈ ಸಂದರ್ಭದಲ್ಲಿ, ಈ ಬೇಸಿಗೆ ಸಂದರ್ಭದಲ್ಲಿ. ದಯವಿಟ್ಟು ಆ ಸಮಯದಲ್ಲಿ ಏನು ನೀರಿಗೋಸ್ಕರ ಈ ಒಂದು ರಸ್ತೆನ ದಾಟ್ಕೊಂಡು ಬರ್ತವೆ. ಸೊ ದಯವಿಟ್ಟು ಅದು ಅಷ್ಟು ದೈತ್ಯ ಆಕಾರವಾಗಿದ್ದರೂ ಸಹ ಆನೆಗಳು ಆ ಮುಗ್ಧ ಜೀವಿಗಳು, ಒಂಥರ ಮಗುವಿನಂಥ ಮನುಷ್ಯ ಅವ್ರದ್ದು. ಸೊ ಅದಕ್ಕೆ ನೀವು ತೊಂದರೆ ಕೊಡಬೇಡಿ, ಘಾಸಿ ಮಾಡಬೇಡಿ. ಅವೇನಾಗುತ್ತೆ, ರೊಚ್ಕೆದ್ಬಿಟ್ರೆ ಯಾರನ್ನು ನೋಡಲ್ಲ, ಬಂದ್ ಬಂದಂಗೆ ಬಡ್ದು ಬಿಸಾಡ್ಬಿಟ್ಟು ಹೊರ್ಟೋಗುತ್ತೆ. ದಯವಿಟ್ಟು ಇದಕ್ಕೆ ಪ್ರತಿಯೊಬ್ಬ ಸಾರ್ವಜನಿಕರ ಒಂದು ಸಹಕಾರ ಇರಲಿ. ಇಲ್ಲಿ ಒಂದು ಚೆಕ್ ಡ್ಯಾಮ್ ಇದೆ. ಈ ಒಂದು ಚೆಕ್ ಡ್ಯಾಮ್ನ ನೀರಿನ ಸದುಪಯೋಗವನ್ನು ಪಡೆಯಲು ಆನೆಗಳು ಆಗಾಗ ರಸ್ತೆಯನ್ನ ದಾಟ್ತಾ ಇರ್ತವೆ. ದಯವಿಟ್ಟು ಇದಕ್ಕೆ ಸಹಕಾರವನ್ನು ನೀಡಿ ಅಂತ ಒಂದು ಮನವಿ ಮಾಡ್ಕೊಳ್ತೀನಿ. ಮತ್ತೊಂದು ವಿಚಾರ ಏನಪ್ಪಾ ಅಂದ್ರೆ, ದಯವಿಟ್ಟು ವಿಶೇಷವಾಗಿ ನೀವು ಏನು ಈ ಒಂದು ಆ ಸಂತೆಕಾನಿ ಅಂತಕ್ಕಂಥ ಸ್ಥಳ, ಈ ಹಳ್ಳ ಏನಿದೆ, ಇಲ್ಲಿ ವಾಹನ ಸವಾರರು ನಿಧಾನಕ್ಕೆ ಬನ್ನಿ. ನಿಮ್ಮ ವೇಗವಾದ ವಾಹನ ನಿಮ್ಮ ಒಂದು ಪ್ರಾಣಹಾನಿಯನ್ನ ಮಾಡಿದ್ರು ಮಾಡಿಬಿಡ್ತದೆ. ಏಕೆಂದರೆ ಈ ಒಂದೇ ಸಮ ಡೌನ್ ಇದೆ, ಇಲ್ಲಿ ಸಾಕಷ್ಟು ಅಪಘಾತ ಆಗಿದೆ. ನಾನು ಈಗಾಗಲೇ ವಿಡಿಯೋ ಪ್ರಸಾರ ಮಾಡಿದ್ದೀನಿ. ಈ ಒಂದು ಡೌನ್ ಏನಿದೆ ಈ ಮೇಲ್ಗಡೆ ತುಂಬ ತುಂಬಾನೇ ಅಪಘಾತ ಆಗಿದೆ. ಸಾಕಷ್ಟು ವಿಡಿಯೋ ಪ್ರಸಾರ ಮಾಡಿದೆ. ರೀಸೆಂಟಾಗಿ ಈಗ ಒಂದು ವಿಡಿಯೋ ಹಾಕಿದ್ದೀನಿ, ಒಂದು ಕಾರ್ ಅಪಘಾತದ್ದು. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನೀವು ನಿಧಾನಕ್ಕೆ ಬನ್ನಿ, ನೋಡ್ಕೊಂಬನ್ನಿ. ಆಚೆ ಈಚೆ ಪ್ರಾಣಿಗಳಿದೆಯಾ ಸ್ವಲ್ಪ ವಾಚ್ ಮಾಡಿ. ಯಾಕಂದರೆ ನಿಮ್ಗೇನಾಗುತ್ತೆ ಗೊತ್ತಾಗಲ್ಲ, ಬಂದು ಬಂದು ಫಾಸ್ಟಲ್ಲಿ ಹಾಗೇ ಬಂದ್ಬಿಡ್ತೀರ, ಸಡನ್ನಾಗಿ ಆನೆಗಳು ಸಿಕ್ಬಿಟ್ರೆ ಕಷ್ಟ ಆಗ್ಬಿಡ್ತದೆ. ಅದನ್ನೆಲ್ಲ ಗಮನಿಸಿ ನೋಡಿ, ನೀವು ಗಮನಿಸಿ, ಯಾವಾಗ ಬಂದರೂ ಅಷ್ಟೇ ಮನುಷ್ಯನಿಂದ ಪ್ರಾಣಿಗಳಿಗೆ ಸಮಸ್ಯೆ ಆಗಿದೆ ಹೊರತು ಪ್ರಾಣಿಗಳಿಂದ ಸುಮ್ಮನೆ ಸುಖ ಸುಮ್ಮನೆ ಸಮಸ್ಯೆಗಳಾಗಿಲ್ಲ. ಯಾಕೆ ಗೊತ್ತಾ, ಅವು ಯಾರಿಗೂ ಏನು ಸಮಸ್ಯೆ ಮಾಡಕ್ಕೆ ಹೋಗಲ್ಲ. ಒಂದು ವೇಳೆ ಅವಕ್ಕೇನಾರು ಮನುಷ್ಯನಿಂದ ಏನೋ ಒಂದು ಅಡಚಣೆ ಆಯ್ತಾ ಇದೆ ಅಂತ ಗೊತ್ತಾದ್ರೆ ಮಾತ್ರ ಬಿಡೋದಿಲ್ಲ, ಬಡ್ದಾಕ್ಬಿಡ್ತದೆ. ದಯವಿಟ್ಟು ಅದನ್ನ ಅರ್ಥ ಮಾಡ್ಕೊಳ್ಳಿ. ಈ ವಿಡಿಯೋನ ಪ್ರತಿಯೊಬ್ಬರು ಪ್ರತಿಯೊಬ್ಬರು ಶೇರ್ ಮಾಡಿ. ವಿಶೇಷವಾಗಿ ನಮ್ಮ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಪ್ರವಾಸಿಗರು ಒಂದು ಲೈಕ್ ಕೊಟ್ಟು ಒಂದು ಕಮೆಂಟ್ ಹಾಕಿ ನಿಮ್ಮ ಒಂದು ಅನಿಸಿಕೆಯನ್ನು ಶೇರ್ ಮಾಡಿ ಅಂತ ತಮ್ಮಲ್ಲಿ ಕೈ ಮುಗಿದು ಕೈ ಮುಗಿದು ಮನವಿ ಮಾಡ್ಕೊಳ್ತೀವಿ. ಸೊ ಇಲ್ಲಿ ನಮ್ಮ ಕೋತಿ ವಾನರಗಳು ಆಗಮಿಸಿ ನನ್ನ ವಾಹನಕ್ಕೆ ತಪಾಸಣೆ ಮಾಡಕ್ಕೆ ಬಂದವೆ. ನಮ್ಮ ವಾಹನ ತಪಾಸಣೆ ಮಾಡೋಕ್ಕೆ. ಸೊ ಅವನ್ನ ಕಳಿಸ್ಬೇಕು. ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದೀನಿ ಅಂತ ಅಂದ್ಕೊಳ್ತೀನಿ. ಸೊ ದಯಮಾಡಿ ದಯಮಾಡಿ ಮತ್ತೊಮ್ಮೆ ಮಗದೊಮ್ಮೆ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ. ಸೊ ಈ ಒಂದು ವಿಡಿಯೋಗೆ ಒಂದು ಮೆಚ್ಚುಗೆ ಇರಲಿ. ಸಾರ್ವಜನಿಕರ ಒಂದು ಹಿತಕ್ಕಾಗಿ, ಹಾಗೆ ಪ್ರಾಣಿ ಪಕ್ಷಿ ಸಂಕುಲ ಪರಿಸರದ ಒಂದು ಏಳಿಗೆಗಾಗಿ ಈ ಮಾಹಿತಿಯನ್ನು ಸಲ್ಲಿಸಿರ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ತುಂಬ ಹೃದಯದ ಧನ್ಯವಾದಗಳು.